ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ, ತಾಂಡವ್ ಹಾಗೆ ಕುಸುಮ ಮತ್ತೆ ಧರ್ಮ ಅಂಕಲ್ ಎಲ್ಲರಿಗೂ ಕೂಡ ಒಟ್ಟೊಟ್ಟಿಗೆ ಶಾಕ್ ಆದದ. ಹಾಗಾದ್ರೆ ಎಲ್ಲರೂ ಕೂಡ ಒಂದೇ ಟೈಮ್ಗೆ ಶಾಕ್ ಶಾಕ್ ಆಗಿ ಶೇಕ್ ಆಗ್ತಿರೋದು ಯಾಕೆ? ಅಂಥದ್ದೇನಾಯಿತು? ಯಾವ ಒಂದು ಮೊಬೈಲಲ್ಲಿ ಎಲ್ಲರೂ ಮೊಬೈಲಲ್ಲಿ ನೋಡ್ತಿರ್ತಕ್ಕಂಥ ಆ ವಿಡಿಯೋದಲ್ಲಿ ಏನಿದೆ? ಈ ವಿಡಿಯೋ ಕೊಟ್ಟ ಮಹಾನ್ ಟ್ವಿಸ್ಟ್ ಏನು? ಕೊಟ್ಟಂಥ ಆಘಾತಕ್ಕೆ ಎಲ್ಲರೂ ಕೂಡ ಬೆಚ್ಚ ಬಿದ್ದಿದ್ದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಅತ್ತೆಗೆ ಹೇಳಿ ಆಫೀಸಿಗೆ, ಸಾರಿ, ಹೋಟೆಲ್ಗೆ ಬರ್ತಾರೆ. ಈ ಕಡೆ ಆಲ್ರೆಡಿ ಹೋಟೆಲಲ್ಲಿ ಎಲ್ಲ ಕೂಡ ಒಂದು ವಿಡಿಯೋ ನೋಡ್ತಿದ್ದಾರೆ, ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಬಂದಿದ್ದೆ ಪೂಜಾ ಹತ್ರ, ನಿನ್ನನ್ನು ನಾನು ಇನ್ನೆಂದೂ ಕೂಡ ಹೋಗು ಅಂತ ಹೇಳುವುದಿಲ್ಲ, ಆರಾಮಾಗಿ ನೀನಿರು, ನೀನು ಕೂಡ ನನ್ನ ತಂಗಿ ಥರ ಅಲ್ವಾ ಅಂತ ಹೇಳ್ತಿದ್ರೆ ಈ ಮಾತನ್ನು ಕೇಳಿ ಪೂಜಾ ಸುಂದ್ರಿಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ಏನಿದು ಹೊಸ ಕತೆ, ಏನು ದೆವ್ವ ಗಿವ್ವ ಮಾಡ್ಕೊಳ್ತಾ ಅಥವಾ ಎಲ್ಲಾದರೂ ಹೊಡ್ಸ್ಕಿಡ್ಸ್ಕೊಂಡು ಬಂದ್ಯಾ, ಏನು ಆಲ್ ಆಫ್ ಎ ಸಡನ್ ಈ ಥರ ಚೇಂಜಸ್ ಅಂತ ಹೇಳ್ತಿದ್ರೆ, ಏನಿಲ್ಲಪ್ಪ ನಾನು ಆರಾಮಾಗೇ ಇದ್ದೀನಿ, ಮನೆಗೆ ಬಂದಿದ್ದ ಅತಿಥಿಗಳಿಗೆ ಯಾರಾದರೂ ಆ ರೀತಿ ನಡ್ಕೋತಾರ, ಅದಕ್ಕೋಸ್ಕರನೇ ನೀನು ಭಾಗ್ಯ ತಂಗಿ, ಭಾಗ್ಯಗೆ ಒಳ್ಳೇದಾಗಬೇಕು ಅಂತಿದ್ರೆ ಏನು ನೀನು ನಾಟಕ ಮಾಡ್ತಿದ್ಯಾ, ನಮ್ಮ ಭಾಗ್ಯಕ್ಕನ ವಿಷಯಕ್ಕೆ ಬಂದರೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಪೂಜಾ ಹೇಳ್ತಿದ್ರೆ, ಅಯ್ಯೋ ನನ್ನ ಭಾಗ್ಯಗೆ ಯಾಕೆ ತೊಂದರೆ ಮಾಡಲಿ, ಭಾಗ್ಯ ತುಂಬ ಒಳ್ಳೆಯ ಹುಡುಗಿ, ಅಂಥ ಒಳ್ಳೆಯವ್ರಿಗೆ ತೊಂದರೆ ಮಾಡಿದ್ರೆ ದೇವ್ರು ನಮಗೆ ಒಳ್ಳೇದು ಮಾಡ್ತಾನ, ಖಂಡಿತ ಭಾಗ್ಯ ಚೆನ್ನಾಗಿರಬೇಕು, ಇನ್ನು ಮುಂದೆ ನನ್ನ ಭಾಗ್ಯಗೆ ಏನೂ ತೊಂದರೆ ಕೊಡೋದಿಲ್ಲ, ನೀನು ಅಷ್ಟೇ ಯಾವಾಗ ಬೇಕಿದ್ರೂ ಹೋಗ್ಬೋದು, ನಾನಂತೂ ಹೋಗು ಅಂತಾನೆ ಹೇಳೋದಿಲ್ಲ, ನಿನ್ಗೆ ಎಲ್ಲಿ ತನಕ ಇಷ್ಟ ಆಗುತ್ತೋ ಅಲ್ಲಿ ತನಕ ಇಲ್ಲೇ ಇರು, ಅತಿಥಿ ದೇವೋಭವ ಅಂತ ಡ್ರಾಮಾ ಮಾಡಿ ಡ್ರಾಮ್ಯಾಟಿಕ್ ಆಗಿ ಒಂದಷ್ಟು ಡೈಲಾಗ್ಸ್ನ ಹೊಡೆದು ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಶ್ರೇಷ್ಠನ ಮಾತನ್ನ ನಂಬೋಕೆ ಇವರಿಬ್ಬರೇ ಏನಾರು ಮುಟ್ಟಾಳ್ರ? ಖಂಡಿತ ಇಲ್ಲ. ಪೂಜಾ ಸುಂದ್ರಿಗಂತೂ ನಂಬೋಕೆ ಆಗ್ತಿಲ್ಲ, ಇದ್ರಲ್ಲಿ ಏನೋ ಪಿತೂರಿ ಇದೆ, ಏನೋ ಮಸ್ಲತ್ ಮಾಡ್ತಿದ್ದಾಳೆ ಅಂತ. ಆದರೆ ಸುಂದ್ರಿ ಅವ್ರು ಮಾತ್ರ ಇಲ್ಲಿ ಭಾಗ್ಯಂಗೆ ಹೆದರ್ಕೊಂಡಿರ್ಬೋದು, ಭಯಕ್ಕೆ ಈ ರೀತಿ ಮಾತಾಡ್ತಿದ್ದಾಳೆ ಶ್ರೇಷ್ಠ ಅಂತ ಅನ್ಕೋತಿದ್ರೆ, ಖತರ್ನಾಕ್ ಪೂಜಾಗೆ ಗೊತ್ತಿಲ್ವಾ ಖತರ್ನಾಕ್ ಹುಡುಗಿರ ಪ್ಲಾನ್ ಏನಾಗಿರತ್ತೆ ಅಂತ. ಹಾಗಾಗಿ ಇಲ್ಲಿ ಪೂಜಾಗೆ ಮಾತ್ರ ಶ್ರೇಷ್ಠ ಅವತಾರ ತುಂಬಾನೇ ಬೆಚ್ಚಿ ಬೀಳಿಸ್ತಾ ಇದೆ ಅಂತ ಹೇಳ್ಬಹುದು. ಈ ಕಡೆ ಭಾಗ್ಯ ಇನ್ನೂ ಕೂಡ ಹೋಟೆಲ್ಗೆ ಹೋಗೇ ಇಲ್ಲ. ಆಲ್ರೆಡಿ ಅವರ ಅಸಿಸ್ಟೆಂಟ್ಸ್ ಎಲ್ಲ ಒಂದು ವಿಡಿಯೋ ನೋಡ್ತಿದ್ದಾರೆ. ಆ ಒಂದು ವಿಡಿಯೋ ನೋಡಿದ್ದೆ ಅವರೆಲ್ಲ ಶಾಕ್ ಆಗ್ತಿದ್ದಾರೆ, ಏನಿದು ಭಾಗ್ಯ ಮೇಡಮ್ ಡಿವೋರ್ಸ್ ಕೊಡ್ತಿದ್ದಾರೆ ಅವ್ರ ಗಂಡಂಗೆ ಅಂತ. Because ಆ ಒಂದು ವಿಡಿಯೋದಲ್ಲಿ ಶೆಫ್ ಭಾಗ್ಯ ಹೋಟೆಲ್ಗೆ ಹೋದ ತಕ್ಷಣ, ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಕೈಗೆ ದುಡ್ಡು ಬಂದ ತಕ್ಷಣ ತನ್ನ ಗಂಡಂಗೆ ಡಿವೋರ್ಸ್ ಕೊಡ್ತಿದ್ದಾರೆ. ಮನೇಲಿ ಗೃಹಿಣಿ ನೋಡಿದ್ರೆ ಇಂಥ ಅವತಾರ, ಎಂಥ ಎಲ್ಲ ಬುದ್ಧಿ ಕಲ್ತಿರ್ತಾರೆ. ನಾವಂತೂ ನಮ್ಮ ಕುಟುಂಬದಲ್ಲಿ ಸರಿಯಾಗಿ ಹೋಗಬೇಕು, ನಮ್ಮ ಗೃಹಿಣಿ ಸ್ಥಾನನ ನಿಭಾಯಿಸಬೇಕು, ಕೈಗೆ ದುಡ್ಡು ಬಂದ ತಕ್ಷಣ ಈ ರೀತಿ ಆಟ ಟೋಪನ ತೋರಿಸ್ಬಾರ್ದು, ಇಂಥ ಕೆಲಸನ ಮಾಡಬಾರ್ದು ಅಂತ ಭಾಗ್ಯ ಬಗ್ಗೆ ಇಲ್ಸಲ್ಲದೆ ಇರೋದನ್ನೆಲ್ಲ ಮಾತನಾಡ್ತಿದ್ದಾರೆ. ಇದನ್ನ ನೋಡಿದ್ದೆ ಇದು ಎಲ್ಲವೋ ನಿಜಾನ, ಭಾಗ್ಯ ಮೇಡಮ್ ಬದುಕಲ್ಲಿ ಈ ರೀತಿ ಆಗ್ತದೆ, ಡಿವೋರ್ಸ್ ಕೊಡ್ತಿದ್ದಾರೆ ಅಂತ ಅವರವರೇ ಮಾತಾಡ್ಕೊತಿದ್ದಾರೆ ಅಸಿಸ್ಟೆಂಟ್ಸ್. ಆದರೆ ಇಲ್ಲ, ಇಲ್ಲಿ ಏನೋ ಫೇಕ್ ಇದೆ, ಏನೋ ಫೇಕ್ ಮಾಡ್ತಿದ್ದಾರೆ ಅಂದಾಗ ಭಾಗ್ಯ ಮೇಡಮೇ ಬರ್ತಾರಲ್ವ, ಅವ್ರ ಹತ್ರನೇ ಕೇಳೋಣ ಅಂತ ಅನ್ಕೋತಾರೆ. ಸರಿಯಾಗಿ ಭಾಗ್ಯ ಕೂಡ ಬರ್ತಾರೆ, ಗುಡ್ ಮಾರ್ನಿಂಗ್ ಹೇಳ್ತಿದ್ದಾರೆ. ಆದರೆ ಎಲ್ಲರೂ ಕೂಡ ಒಂದು ರೀತಿ ಇದ್ದಾರೆ. ಅವ್ರನ್ನೆಲ್ಲ ನೋಡಿದ್ರೆ ಏನಕ್ಕೆ ಈ ರೀತಿ ಇದ್ದೀರಾ, ಏನಾದರೂ ಕನ್ಫ್ಯೂಷನ್ಸ್ ಇದೆಯಾ, ಕುಕ್ಕಿಂಗ್ ಬಗ್ಗೆ ಕೇಳಿ ಅಂತಿದ್ರೆ ನೀವು ಕೇಳಿ ನೀವು ಕೇಳಿ ಅಂತ ಒಬ್ಬೊಬ್ಬರು ಅಸಿಸ್ಟೆಂಟ್ಸ್ ಒಬ್ಬೊಬ್ಬರು ನೀನು ಕೇಳು ನೀನು ಕೇಳು ಅಂತಿದ್ದಾರೆ. ಯಾರೂ ಕೂಡ ಕೇಳೋಕೆ ಮುಂದಾಗ್ತಿಲ್ಲ. ಇದನ್ನ ನೋಡಿದೆ ಭಾಗ್ಯಗೆ ಅನ್ಸುತ್ತೆ, ನಿಮಗೆ ಕೇಳೋಕೇನೋ ಅಂಜಿಕೆ ಆಗ್ತದೆ ಅನಿಸುತ್ತೆ, ಏನೂ ಕೂಡ ಹಂಚ್ಕೋಬೇಡಿ, ಖಂಡಿತವಾಗ್ಲೂ ಕೇಳಿ ನಾನು ಹೇಳ್ತೀನಿ ಅಂತ. ಮೇಡಮ್ ಇದು ಕುಕ್ಕಿಂಗ್ ವಿಷಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ನಿಮ್ಮ ಪರ್ಸ್ನಲ್ ಮ್ಯಾಟರ್ಗೆ, ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರಾ ನೀವು ಅಂತ. ಹೌದು ಮೇಡಮ್, ನೀವು ನಿಜವಾಗ್ಲೂ ಕೂಡ ಇದೇನು ಪ್ಲೆಸೆಂಟ್ ವಿಷಯ ಅಲ್ಲ, ಆದರೂ ಕೂಡ ಕೇಳ್ತಿದ್ದೀವಿ, ನಮಗೆ ಇದನ್ನೆಲ್ಲ ನಂಬೋ ಕಷ್ಟ ಆಗ್ತದೆ, ಅದಕ್ಕೆ ನಿಮ್ಮ ಹತ್ರನೇ ಕ್ಲಾರಿಟಿ ತಗೊಳ್ಳೋಣ ಅಂತ. ನೀವು ಏನಾದರೂ ನಿಮ್ಮ ಗಂಡಂಗೆ ಡಿವೋರ್ಸ್ ಕೊಡ್ತಿದ್ರ, ಆ ರೀತಿ ವಿಷಯ ಹರಿದಾಡ್ತಿದೆ ಅಂದಾಗ ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳಿ ಶಾಕ್ ಆಗ್ತಾರೆ. ಇಲ್ಲ ಮೇಡಮ್, ನಮಗೆ ವಿಷಯ ಗೊತ್ತಾಗಿದೆ, ನಮಗೆ ಗೊತ್ತಾಗುತ್ತೆ ಈ ವಿಷಯ ಯಾರ ಹತ್ರ ಹೇಳ್ಕೋಬಾರ್ದು, ಅದೆಲ್ಲ ಸರಿ ಬರಲ್ಲ, ಪರ್ಸ್ನಲ್ ವಿಷಯ, ಅದಕ್ಕೋಸ್ಕರ ಅವಾಯ್ಡ್ ಮಾಡ್ತಿದ್ರಾ ಅಂತ. ಆದರೆ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು ನಿಮ್ಮ ನಿಮ್ಮ ಗಂಡನ ನಡುವೆ ಡಿವೋರ್ಸ್ ಆಗ್ತದೆ ಅಂತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗ್ಬಿಡುತ್ತೆ. ಆ ಕಡೆ ತಾಂಡವ್ ಆಫೀಸ್ಗೆ ಹೋಗೋಕ್ಕೂ ಮುನ್ನ ಆಲ್ರೆಡಿ ಮೀಟಿಂಗ್ ಹಾಲಲ್ಲಿ ಎಲ್ಲ ಕೂಡ ಸೇರ್ಕೊಂಡಿದ್ದೆ, ವಿಡಿಯೋನ ನೋಡಿದ್ದೆ. ಇಲ್ಲಿ ತಾಂಡವ್ ಸರ್ಗೆ ಅವ್ರ ಹೆಂಡತಿ ಡಿವೋರ್ಸ್ ಕೊಡ್ತಿದ್ದಾರೆ, ಶೆಫ್ ಆದ ತಕ್ಷಣ ಹೇಗೆ ಕೈಯಲ್ಲಿ ದುಡ್ಡು ಓಡಾಡಿದ ತಕ್ಷಣ ಸರ್ಗೆ ಡಿವೋರ್ಸ್ ಕೊಡ್ತಿದ್ದಾರೆ ನೋಡಿ ಅಂತ ಮಾತನಾಡ್ತಿರ್ತಾರೆ. ಅದೇ ಗುಸ್ಗುಸು ಪಿಸ್ಪಿಸು ಅಂತಿರ್ತಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ, ಸ್ವಲ್ಪ ಲೇಟ್ ಆಗೋಯ್ತು ಹಾಗೆ ಹೀಗೆ ಅಂತ ಹೇಳಿದ. ತುಂಬ ಎನರ್ಜೆಟಿಕ್ ಆಗಿ ಎಂಥೂಸಿಯಾಸ್ಟಿಕ್ ಆಗಿ ಮೀಟಿಂಗ್ನ ಶುರು ಮಾಡ್ಕೋತಿದ್ರೆ ಈ ಕಡೆ ಎಲ್ಲರೂ ಕೂಡ ನಗ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದೆ, ಏನು ಕಾಲೇಜಿಗೆ ಬಂದಿದ್ರ, ಎಲ್ಲಿಗೆ ಬಂದಿದ್ರ ನೀವು, ನನಗೆ ಈ ನಾನ್ಸೆನ್ಸ್ ಎಲ್ಲ ಇಷ್ಟ ಆಗೋದಿಲ್ಲ, ಏನು ಈ ರೀತಿ ಎಲ್ಲ ನಡ್ಕೋತಿದ್ರ, ಮೀಟಿಂಗಲ್ಲಿ ಯಾರು ಈ ರೀತಿ ಇರ್ತಾರ, ಈ ರೀತಿ I T ಕಂಪ್ನಿಲಿ ಈ ರೀತಿ ವರ್ಕ್ ಮಾಡ್ತಾರ, ಸುಮ್ಮನೆ ಮೀಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ನನ್ನ ಮುಂದೆ ಈ ರೀತಿ ಎಲ್ಲ ನಡ್ಕೊಂಡ್ರೆ ನಾನಂತೂ ಕೇಳೋನಲ್ಲ ಅಂತ ಹೇಳಿ ಮೀಟಿಂಗ್ ಶುರು ಮಾಡಿದ್ರೆ ಅಯ್ಯಪ್ಪ, ಈ ಅಪ್ಪನ ಹತ್ರ ಎಂಟು ಗಂಟೆ ಕೆಲಸ ಮಾಡೋದೇ ಕಷ್ಟ, ಇವ್ರ ಹೆಂಡತಿ ಹೆಂಗೆ ಜೀವನ ಮಾಡ್ತಿದಾರೋ ಈ ಅಪ್ಪನ ಜೊತೆ ದಿನ ಅಂತ ಮಾತನಾಡ್ಕೋತಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಏನು ಗುಸು ಗುಸು ಪಿಸ್ ಪಿಸು ಅಂತ ಮೊದಲು ಹೊರಗಡೆ ಹೋಗ್ತಾರೆ ನೀವು ಅಂತ ಕೋಪ ಮಾಡಿಕೊಂಡು ಯಾರೋ ಒಬ್ರನ್ನ ಹೇಳ್ತಿದ್ರೆ ಈ ಕಡೆ ಹೌದೌದು ಈ ಡಿವೋರ್ಸ್ ವಿಷಯ ಹಾಗೆ ಹೀಗೆ ಅಂತ ಮಾತನಾಡ್ಬಿಡ್ತಾರೆ ಮೆತ್ತಗೆ. ಈ ಕಡೆ ಡಿವೋರ್ಸ್ ಅನ್ನೋ ವಿಷಯ ತಾಂಡವ್ಗೆ ಕೇಳಿಸ್ಬಿಡತ್ತೆ. ಏನು ಮಾತಾಡ್ತೀರಾ ನೀವು, ಏನೋ ಸಚಿನ್ ಡಿವೋರ್ಸ್ ಅಂತ ಹೇಳಿದ್ರಲ್ಲ ಅಂತಿದ್ದಾಗೆ ಈ ಕಡೆ ಅದು ಸರ್ ಏನು ಅಂದರೆ ನಿಮಗೂ ಮತ್ತು ನಿಮ್ಮ ಹೆಂಡತಿಗೂ ಡಿವೋರ್ಸ್ ಆಗ್ತಿದೆಯಂತೆ, ನಿಮ್ಮ ಹೆಂಡತಿ ಶೆಫ್ ಆಗ್ತಿದ್ದಾಗೆ ನಿಮಗೆ ಡಿವೋರ್ಸ್ ಕೊಡ್ತಿದ್ದಾರಂತೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಯಾರೇ ನಿಮ್ಗೆ ಹೇಳಿದ್ದು, ಎಲ್ಲ ಸುಳ್ಳು ಅಂದಾಗ ಏನೂ ಇಲ್ಲ ಸರ್, ನಮಗೆಲ್ಲ ಕೂಡ ಗೊತ್ತಿದೆ, ವಿಡಿಯೋ ವೈರಲ್ ಆಗಿದೆ, ವಿಡಿಯೋ ಹರಿದಾಡ್ತಿದೆ, ನಿಮ್ಮ ಹೆಂಡತಿ ನಿಮಗೆ ಡಿವೋರ್ಸ್ ಕೊಡ್ತಿದ್ದಾರಂತೆ, ನಿಜವಾಗ್ಲೂ ನಮಗೆ ತುಂಬಾ ಬೇಜಾರಾಗ್ತದೆ, ಈ ರೀತಿ ನಿಮಗೆ ಆಗಬಾರ್ದಿತ್ತು, ಇಂಥ ಸಮಯದಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಇಂಥ ಟೈಮಲ್ಲಿ ಡಿವೋರ್ಸ್ ಎಲ್ಲ ಬೇಕಾ, ಅದಕ್ಕೋಸ್ಕರ ಕೋಪನ ಪಕ್ಕಕ್ಕೆ ಇಟ್ಬಿಟ್ಟು ನಿಮ್ಮ ಹೆಂಡತಿ ಜೊತೆ ಕೂತು ಮಾತಾಡಿ ಸರ್, ನಿಮ್ಮನ್ನು ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗಂತೂ ಉರ್ದು ಹೋಗ್ತದೆ. ತಕ್ಷಣ ವಿಡಿಯೋ ತೋರಿಸ್ತಾರೆ, ವಿಡಿಯೋ ನೋಡಿ ತಾಂಡವ್ ಕೂಡ ಶಾಕ್ ಆಗ್ತಿದ್ದಾರೆ. ನಂತರ ಈ ಕಡೆ ಕುಸುಮ ಅವ್ರ ಹತ್ರ ಎಲ್ಲರೂ ಕೂಡ ಪೂಜೆಗೆ ಹೋಗೋಣ ಅಂತ ಕುಸುಮ ಮತ್ತೆ ಧರ್ಮ ಅಂಕಲ್ ಹೊರಟಿದ್ರೆ ಈ ಕಡೆ ಕುಸುಮ ಅವರು ಹೊರಗಡೆ ಬರ್ತಿದ್ದಾಗೆ ಪೂಜೆ ಸಾಮಾನು ತಗೊಂಡಿದ್ದೆ. ಈ ಕಡೆ ಒಂದಷ್ಟು ಅಕ್ಕಪಕ್ಕದ ಹೆಂಗಸರು ಬಂದ್ಬಿಡ್ತಾರೆ. ಏನಿದು ಕುಸುಮಕ್ಕ, ಅವತ್ತು ನಾವು ನಿಮ್ಮ ಮನೆಗೆ ಬಂದು ನಿಮ್ಮ ಸೊಸೆ ಮತ್ತೆ ಮಗಂಗೆ ಡಿವೋರ್ಸ್ ಆಗ್ತಿದೆ, ಏನೋ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಹಾಗೆ ಹೀಗೆ ಅದು ಅರೆ ಏನೂ ಇಲ್ಲ ಅಂತ ನಮ್ಮನ್ನೇ ಬೈದು ಓಡಿಸ್ಬಿಟ್ರಿ, ಎಷ್ಟೆಲ್ಲ ಡ್ರಾಮಾ ಮಾಡಿಬಿಟ್ರಿ, ನಿಮ್ಮ ಮನೇಲಿ ಆಗ್ತಿರೋ ವಿಷಯ ನಿಮಗೆ ಗೊತ್ತಿಲ್ವಾ, ನಮಗೆ ಬೈದು ಕಳಿಸ್ಬಿಟ್ರಲ್ಲ, ಇವಾಗ ಏನಂತೀರಾ ಅಂತ ಕೇಳ್ತಿದ್ದಾರೆ. ಎಂಥ ನಾಟಕ ಮಾಡ್ಬಿಡ್ತಾರ ನೀವು ಅಂತಿದ್ರೆ ಈ ಕಡೆ ಕುಸುಮವರು ಶಾಕ್ ಆಗ್ತಿದ್ದಾರೆ. ಏನ್ರಿ ಏನು ಮಾತಾಡ್ತಿದ್ರ, ನನ್ನ ಮಗ ಸೊಸೆ ಯಾಕೆ ಡಿವೋರ್ಸ್ ಆಗ್ತಾರೆ, ಅವತ್ತೇ ಹೇಳಿಲ್ವಾ ಅವರಿಬ್ರು ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ರೆ. ಹೌದೌದು ಎಷ್ಟು ಚೆನ್ನಾಗಿದ್ದಾರೆ ಅಂತ ನಮಗೂ ಕೂಡ ಗೊತ್ತಿದೆ ಅಂತ ಹೇಳಿದ್ದೆ. ಈ ಕಡೆ ಆ ಒಂದು ವಿಡಿಯೋನ ತೋರಿಸ್ತಾರೆ. ವಿಡಿಯೋನ ನೋಡಿ ಕುಸ್ತು ಹೋದಾಗ ಆಗ್ಬಿಡುತ್ತೆ ಕುಸುಮ ಅವ್ರಿಗೆ. ಈಗೇನಂತೀರ, ನಮಗೆ ಆ ರೀತಿ ಎಲ್ಲ ಮಾತಾಡ್ಬಿಟ್ರೆ ಆದರೂ ಕೂಡ ಭಾಗ್ಯ ಈ ರೀತಿ ಹುಡುಗಿ ಅಂತ ಅನ್ಕೊಂಡಿರ್ಲಿಲ್ಲಪ್ಪ ನಾವು. ಎಂಥ ಭಾಗ್ಯ, ಕೆಲ್ಸಕ್ಕೆ ಹೋದ ತಕ್ಷಣ ಕೈಯಲ್ಲಿ ದುಡ್ಡು ಓಡಾಡುತ್ತಿದೆ, ಗಂಡಂಗಿಂತ ಜಾಸ್ತಿ ದುಡಿತೀನಿ ಅಂತ ಈ ರೀತಿ ಗಂಡಂಗೆಲ್ಲ ಡಿವೋರ್ಸ್ ಹೋಗೋದಾ, ಇದೆಲ್ಲ ಮಹಾನ್ ಸರಿನಾ ಅಂತ ಹೇಳ್ತಿದ್ರೆ ಈ ಕಡೆ ರೆಬಲ್ ಆಗ್ಬಿಡ್ತಾರೆ ಕುಸುಮ ಅವರು. ಏನು ಏನು ನನ್ನ ಸೊಸೆ ಬಗ್ಗೆ ಮಾತಾಡ್ತಿದ್ರ, ಈ ರೀತಿ ಏನೂ ಇಲ್ಲ, ನನ್ನ ಸೊಸೆ ಚಿನ್ನದಂಥವಳು, ಲಕ್ಷಕ್ಕೊಬ್ಳು ನನ್ನ ಸೊಸೆ, ನನ್ನ ಸೊಸೆ ಬಗ್ಗೆ ಮಾತನಾಡೋದಕ್ಕೆ ನಿಮ್ಗೇನು ಧೈರ್ಯ ಇದೆ, ಇಡೀ ದೇಶನೇ ಕೊಂಡ್ಕೊಂಡ್ರು ಅವಳು ಇಂಥ ಕೆಲಸ ಮಾಡೋದಿಲ್ಲ, ಚಿನ್ನದಂಥ ನನ್ನ ಸೊಸೆ ಬಗ್ಗೆ ಇನ್ನು ಒಂದು ಮಾತಾಡಿದ್ರು ಕೂಡ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ನಾವಿರೋದನ್ನೇ ಅಲ್ವಾ ಹೇಳ್ತಿರೋದು ಅಂದಾಗ ಈ ಒಂದು ವಿಡಿಯೋನೆಲ್ಲ ನೋಡ್ಕೊಂಡಿದ್ದ ನಮ್ಮನೆಗೆ ಬಂದು ಮಾತಾಡ್ತಿದ್ರ ಹಾಗೆ ಹೀಗೆ ಅಂತ ಜೋರು ಮಾಡ್ತಿರ್ತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ಏನು ಎಂತು ಅಂತ ಕೇಳಿದಾಗ ನೋಡಿ ನಮ್ಮ ಭಾಗ್ಯ ನಮ್ಮ ಮಗಂಗೆ ಡಿವೋರ್ಸ್ ಕೊಡ್ತಿದ್ದಾಳಂತೆ, ಏನೇನೋ ಇವರೆಲ್ಲ ಬರ್ದು ಹೇಳ್ತಿದ್ದಾರೆ ವಿಡಿಯೋದಲ್ಲಿ, ಅದನ್ನೆಲ್ಲ ನಂಬ್ಕೊಂಡು ಬಂದು ನಮ್ಮ ಭಾಗ್ಯ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತಿದ್ದಾರೆ. ನಮ್ಮ ಭಾಗ್ಯ ಎಂಥ ಮುತ್ತಿನಂಥ ಸೊಸೆ, ಅಂಥ ಸೊಸೆ ಬಗ್ಗೆ ಈ ರೀತಿ ಮಾತಾಡಿದ್ರೆ ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ಕೆಮ್ಮು ಶುರು ಆಗ್ತದೆ, ತಡ್ಕೊಳಕ್ಕಾಗ್ತಿಲ್ಲ, ಎಕ್ಸೈಟ್ ಆಗ್ತಿದ್ದಾರೆ, ತುಂಬ ಸಿಟ್ಟು ಮಾಡ್ಕೊತಿದ್ದಾರೆ, ಬಿ ಪಿ ರೈಸ್ ಆಗ್ತದೆ. ಈ ಕಡೆ ಧರ್ಮ ಅಂಕಲ್ ಈ ಕಡೆ ಕುಸುಮ ಅವ್ರನ್ನ ಸಮಾಧಾನಗೊಳಿಸಿ ದಯವಿಟ್ಟು ಇದೇನು ನಂಬೇಡಿ, ದಯವಿಟ್ಟು ಇಲ್ಲಿಂದ ಹೊರಟುಬಿಡಿ ಅಂತ ಕನ್ವಿನ್ಸ್ ಮಾಡಿ ಅವರನ್ನ ಕಳಿಸ್ಬಿಡ್ತಾರೆ. ನಂತರ ಇದನ್ನೆಲ್ಲ ನಮ್ಮ ಸೊಸೆ ನೋಡಿದ್ರೆ ಅವಳ ಮನಸ್ಸಿಗೆ ಎಷ್ಟು ಹರ್ಟ್ ಆಗೋದಿಲ್ಲ, ಇದನ್ನೆಲ್ಲ ಬಿಟ್ಬಿಡು ಕುಸುಮ, ಈ ವಿಷಯ ಯಾವುದೇ ಕಾರಣಕ್ಕೂ ನಮ್ಮ ಭಾಗ್ಯಕ್ಕೆ ಗೊತ್ತಾಗಬಾರ್ದು ಅಂತ ಇಲ್ಲಿ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ತಾಂಡವ ವಿಡಿಯೋ ನೋಡಿದ್ದೆ ನನ್ನ ಮರ್ಯಾದೆ ಎಲ್ಲ ಬೀದಿಲಿ ಹರಾಜ್ ಆಗ್ತದೆ, ಇದಕ್ಕೆಲ್ಲ ಕಾರಣ ಭಾಗ್ಯನೇ, ಅವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ತಾಂಡವ ಅನ್ಕೋತಿದ್ದಾರೆ. ನಿಜವಾಗ್ಲೂ ಕೂಡ ಕೊಡ್ತಿರೋದು ಡಿವೋರ್ಸ್ ಇವರು, ಆದರೆ ಅಲ್ಲೂ ಕೂಡ ಭಾಗ್ಯ ಹೆಸರನ್ನ ತಗೊಂಡು ಇದಕ್ಕೂ ಕೂಡ ಭಾಗ್ಯ ಕಾರಣ ಅಂತಿದ್ದಾರೆ. ಆ ಕಡೆ ತಾಂಡವ್ ಬಾಸ್ ಅಂತೂ ತಾಂಡವ್ ನಿಮ್ಮ ಜೊತೆ ಮಾತಾಡಬೇಕು, ಕ್ಯಾಬಿನ್ಗೆ ಬನ್ನಿ ಅಂತ ಹೇಳಿ ಕರೀತಾ ಇದ್ರೆ ಆ ಕಡೆ ಭಾಗ್ಯಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಹಿತ ಬರ್ತಾರೆ, ಇವ್ರಿಗೆಲ್ಲ ಹೇಗೆ ನನ್ನ ಡಿವೋರ್ಸ್ ಮ್ಯಾಟರ್ ವಿಷಯ ಗೊತ್ತಾಯಿತು, ನಮ್ಮನೆ ವಿಷಯ ನಮಗೆ ಬಿಟ್ಟರೆ ಗೊತ್ತಿರೋದು ನಿಮಗೆ ಮಾತ್ರ ಅಂದಾಗ ಇದು ಇವಾಗ ನಿಮ್ಮದು ಮನೇಲಿ ಪರ್ಸ್ನಲ್ ಮ್ಯಾಟರ್ ಆಗಿ ಉಳಿದಿಲ್ಲ, ಈಗ ಇದು ಜಗಜ್ಜಾಹಿರಾಗಿದೆ, ನೀವೀಗ ಶೆಫ್ ಅಲ್ವಾ, ಹಾಗಾಗಿ ನಿಮ್ಮ ವಿಷಯನ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಅದು ವೈರಲ್ ಆಗಿದೆ ಅಂತ ಹೇಳ್ತಿದ್ದಾಗೆ ಭಾಗ್ಯಗೆ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.